ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಮನುಷ್ಯನಿಗೆ ಎಷ್ಟು ನೆಮ್ಮದಿ, ಆನಂದ, ಉತ್ಸಾಹವಿದ್ದರೂ ಕಡಿಮೆಯೇ ಎಂಬುವಂತೆ ಹಣ, ಆಸ್ತಿ ಸಂಪಾದನೆ ವಿಚಾರದಲ್ಲಿ ಮಾನವನ ಆಸೆಗಳಿಗೆ ಅಂತ್ಯವೇ ಇಲ್ಲ. ಇವೆಲ್ಲವುಗಳ ನಡುವೆ ಅದೆಷ್ಟೋ ಕಷ್ಟಗಳನ್ನು ಅನುಭವಿಸುತ್ತಿರುವ ಪ್ರತಿಯೊಬ್ಬರಿಗೂ ಬೇಕಾಗಿರುವುದು ನೆಮ್ಮದಿ ಮಾತ್ರ. ಹಾಗೂ ದೇವರಲ್ಲಿ ನಾವು ಬೇಡುವ ಮೊದಲ ಹಾಗೂ ಕೊನೆಯ ಬಯಕೆಯೇ ಕಷ್ಟಗಳನ್ನ ನೀಡದಿರು ಭಗವಂತ ಎನ್ನುವುದು ಮಾತ್ರ. ಇಂದು ನಾವು ನಮ್ಮ ಜೀವನದ ಆಲೋಚನಾ ಶಕ್ತಿಯನ್ನೇ ಬದಲಿಸಬಲ್ಲ ಮಹಾಭಾರತದ ಒಂದು ಘಟನೆಯನ್ನು ನೋಡೋಣ. ಮಹಾಭಾರತದಲ್ಲಿ ನಾವೆಲ್ಲರೂ ಕುಂತಿಯ ಬಗ್ಗೆ ಕೇಳಿಯೇ ಇರುತ್ತೇವೆ. ಕುರುಕ್ಷೇತ್ರದ ಯುದ್ಧದ ಬಳಿಕ ಕೃಷ್ಣ ತನ್ನ ಅವತಾರವನ್ನು ಮುಗಿಸಿ ಹೋಗುವ ಸಂದರ್ಭ. ಯುದ್ಧದಲ್ಲಿ ಮನನೊಂದಿದ್ದ ಪಾಂಡವರನ್ನು ಸಂತೈಸಲು ಶ್ರೀಕೃಷ್ಣ ಪರಮಾತ್ಮ ಹಸ್ತಿನಾಪುರಕ್ಕೆ ಬಂದಿರುತ್ತಾನೆ. ಎಲ್ಲರೊಂದಿಗೆ ಮಾತನಾಡಿ ಎಲ್ಲರನ್ನೂ ಸಂತೈಸಿ ಕೃಷ್ಣ ಹಸ್ತಿನಾಪುರದಿಂದ ಹೊರಡುವ ಸಂದರ್ಭ. ಪ್ರತಿಯೊಬ್ಬರಿಗೂ ತನ್ನ ವಿದಾಯವನ್ನು ತಿಳಿಸುತ್ತಾ ಕೊನೆಯದಾಗಿ ತನ್ನ ಅತ್ತೆಯಾದ ಕುಂತಿಯ ಬಳಿಗೆ ಬಂದು ನಿಲ್ಲುತ್ತಾನೆ. ಕುಂತಿ ಮಹಾರಾಜ ಕುಂತಿ ಭೋಜನ ಮಗಳು, ಪಾಂಡು ಮಹಾರಾಜನ ಹೆಂಡತಿ, ಮಹಾರಾಜರುಗಳಾಗಬೇಕಿದ್ದ ವೀರಪುತ್ರರಿಗೆ ಜನ್ಮ ನೀಡಿದ ಮಹಾತಾಯಿ. ಇವೆಲ್ಲ ಭೋಗಗಳನ್ನು ಅನುಭವಿಸಬೇಕಿದ್ದ ಕುಂತಿ ಅನುಭವಿಸಿದ್ದು ಎಲ್ಲಿಲ್ಲದ ಕಷ್ಟಗಳನ್ನು ಮಾತ್ರ. ಅರಣ್ಯವಾಸದ ದುಃಖ, ಲಕ್ಷಾಗೃಹದ ಅಗ್ನಿಕಾಂಡ, ಯುದ್ಧದ ಭೀಕರತೆಯ ಕಷ್ಟಗಳೆಲ್ಲವೂ ಕೃಷ್ಣನ ಕಣ್ಣ ಮುಂದೆ ಹಾದು ಹೋದವು. ನಂತರ ಭಾವುಕಳಾಗಿ ನಿಂತಿದ್ದ ಕುಂತಿಯನ್ನು ಕಂಡು ಕೃಷ್ಣ ಹೀಗೆ ಹೇಳುತ್ತಾನೆ, ಅತ್ತೆ, ನಿನಗೇನು ವರ ಬೇಕು ಕೇಳು ಎಂದು ಕೇಳಿ. ವಿಪದಃ ಸಂತುತಃ ಶಶ್ವತ್ ತತ್ರ ತತ್ರ ಜಗದ್ಗುರು ಭವತೋ ದರ್ಶನಂ ಯತ್ಸ್ಯಾತ್ ಅಪುನರ್ಭವ ದರ್ಶನಂ ಎಂದು ಕೇಳಿಕೊಂಡಳು. ಇದರ ಅರ್ಥ, ಕೃಷ್ಣ, ನನಗೆ ವರವನ್ನು ಕೊಡುವುದಾದರೆ ಒಂದು ವರವನ್ನು ಮಾತ್ರ ಕೊಡು. ಅದೇನೆಂದರೆ ನನಗೆ ಹೆಜ್ಜೆ ಹೆಜ್ಜೆಗಳಿಗೂ ಕಷ್ಟಗಳನ್ನು ವಿಪತ್ತುಗಳನ್ನು ಕೊಡು ಎಂದು ಕೇಳಿಕೊಂಡಳು. ಈ ಮಾತುಗಳಿಗೆ ಕೃಷ್ಣ ಮುಗುಳ್ನಗುತ್ತಾ ಸಮ್ಮತಿಸಿ, ಅತ್ತೇ, ನೀನು ಕೇಳುವುದರಲ್ಲಿ ಸತ್ಯವಿದೆ, ಆಗಲಿ ಎಂದು ಹಾರೈಸಿದನು.
ಸ್ನೇಹಿತರೆ, ಇದರಲ್ಲಿ ನಾವು ತಿಳಿಯಬೇಕಾಗಿರುವುದು ಬಹಳ ಇದೆ. ಭಗವಂತನ ನಾಮಸ್ಮರಣೆ ಹಾಗೂ ಅವನ ಮೇಲಿನ ನಂಬಿಕೆ ನಮಗೆ ಎಂದಿಗೂ ಕೈಬಿಡುವುದಿಲ್ಲ. ಬೇರೆ ಯಾವುದೋ ಆಲೋಚನೆಗಳನ್ನು ತಲೆಯಲ್ಲಿರಿಸಿಕೊಂಡು ಸಣ್ಣ ಸಣ್ಣ ವಿಚಾರಗಳಿಗೆ ತಪ್ಪು ಆಲೋಚಿಸುವುದು ಅಪರಾಧವೆಂದು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ನಮ್ಮ ಹಿಂದೆ ಭಗವಂತನಿದ್ದಾನೆ ಎಂಬ ಭರವಸೆ ಬಿಡದೆ ಮುನ್ನಡೆಯೋಣ. ಸರ್ವೇ ಜನ ಸುಜನಾ ಭವಂತು, ಸರ್ವೇ ಸುಜನೋ ಸುಖಿನೋ ಭವಂತು. ನಮಸ್ಕಾರ.